ಕಪ್ಪು ಪಗೋಡ ಎಂದು ಕರೆಯಲ್ಪಡುವ ಕೊನಾರ್ಕ್ ಸೂರ್ಯ ದೇವಾಲಯದ ಬಗ್ಗೆ ನೋಡೋಣ. ಸೃಷ್ಟಿಯ ಉಳಿವಿಗೆ ಕಾರಣೀಕರ್ತನಾಗಿರುವಂಥ ಸೂರ್ಯದೇವನನ್ನು ಪ್ರಪಂಚಾದ್ಯಂತ ಪ್ರಾಚೀನ ಕಾಲದಿಂದಲೂ ಹಲವಾರು ಸಂಸ್ಕೃತಿಗಳು ಪೂಜಿಸುತ್ತಾ ಬಂದಿದ್ದಾರೆ. ಅವನಿಲ್ಲದ ಸ್ಥಿತಿಯನ್ನು ಊಹಿಸಿಕೊಳ್ಳಿಕ್ಕೂ ಸಾಧ್ಯವಿಲ್ಲ. ಎಲ್ಲೆಡೆ ಸೂರ್ಯ ದೇವಾಲಯಗಳು ನಿರ್ಮಾಣಗೊಂಡಿದ್ದೇ ಆದರೂ ಭಾರತದ ಒಡಿಸ್ಸಾ ರಾಜ್ಯದಲ್ಲಿ ಇರ್ತಕ್ಕಂತಹ ಕೊನಾರ್ಕ್ ಸೂರ್ಯ ದೇವಾಲಯವನ್ನು ಮೀರಿಸುವಂತಹ ಯಾವೊಂದು ಸೂರ್ಯ ದೇವಾಲಯವೂ ಇಲ್ಲ ಅಂದರೆ ತಪ್ಪಾಗಲಿಕ್ಕಿಲ್ಲ. ಇಲ್ಲಿನ ಪ್ರತಿಯೊಂದು ಕಲೆಯು ಸಾರಿ ಸಾರಿ ಹೇಳುತ್ತೇವೆ ಪ್ರಾಚೀನ ವಾಸ್ತುಶಿಲ್ಪದ ಶ್ರೀಮಂತಿಕೆಯನ್ನು. ಇಪ್ಪತ್ನಾಲ್ಕು ಚಕ್ರ ಹಾಗೂ ಏಳು ಕುದುರೆಗಳನ್ನೊಳಗೊಂಡಂತೆ ರಥದ ಆಕಾರದಲ್ಲಿ ಈ ದೇವಾಲಯ ನಿರ್ಮಾಣವಾಗಿದೆ. ಜೊತೆಗೆ ಏಕಶಿಲೆಯಲ್ಲಿ ಈ ದೇವಾಲಯ ನಿರ್ಮಾಣಗೊಂಡಿರುವುದು ಕೊನಾರ್ಕ್ನ ಅದ್ಭುತ. ಹದಿಮೂರನೇ ಶತಮಾನದಲ್ಲಿ ಗಂಗಮನೆತನದವರಿಂದ ಸ್ಥಾಪಿಸಲ್ಪಟ್ಟಂತಹ ಈ ದೇವಾಲಯಕ್ಕೆ ಬೆಳಗಿನ ಸೂರ್ಯಕಿರಣಗಳು ನೇರವಾಗಿ ಗರ್ಭಗುಡಿಗೆ ತಲುಪುವ ರೀತಿಯಲ್ಲಿ ವಾಸ್ತುಶಿಲ್ಪವನ್ನು ವಿನ್ಯಾಸಗೊಳಿಸಲಾಗಿತ್ತು. ಆದರೆ ಈ ದೇವಾಲಯ ಈಗ ಸಂಪೂರ್ಣವಾಗಿ ಉಳಿದಿಲ್ಲ. ಕಾರಣ, ಮಹಮ್ಮದೀಯರ ದಾಳಿಯಿಂದಾಗಿ ದೇವಾಲಯದ ಪ್ರಮುಖ ಭಾಗ ಧ್ವಂಸವಾಗಿದೆ. ಜೊತೆಗೆ ಪ್ರಾಕೃತಿಕ ವಿಕೋಪಗಳಿಂದಾಗಿ ಕುಸಿಯುತ್ತಾ ಬಂದಿದೆ. ನಾವಿಂದು ಈ ದೇವಾಲಯವನ್ನು ಹೊರಭಾಗದಿಂದ ವೀಕ್ಷಿಸಬಹುದಾಗಿರುತ್ತೆ. ನೈನ್ಟೀನ್ ಏಯ್ಟಿ ಫೈವ್ರಲ್ಲಿ ಯುನೆಸ್ಕೋ ವರ್ಲ್ಡ್ ಹೆರಿಟೇಜ್ ಸೈಟ್ಗೆ ಈ ದೇವಾಲಯವನ್ನು ಸೇರ್ಪಡೆ ಮಾಡಲಾಯಿತು. ಪ್ರತಿ ವರ್ಷ ಕೊನಾರ್ಕ್ ನೃತ್ಯೋತ್ಸವವನ್ನು ಆಚರಿಸಲಾಗುತ್ತೆ. ಇದು ಸೂರ್ಯನ ರಥದ ನೆರಳಿನಲ್ಲಿ ನಡೆಯುವಂತಹ ಅದ್ಭುತ ಪ್ರದರ್ಶನ. ಈ ದೇವಾಲಯ ಕೇವಲ ಕಲ್ಲಿನ ಕಟ್ಟಡವಲ್ಲ, ನಮ್ಮ ಪುರಾತನ ಕಲೆ, ಸಂಸ್ಕೃತಿ, ವಾಸ್ತುಶಿಲ್ಪ ಹಾಗೂ ಆಧ್ಯಾತ್ಮದ ಸಾಕ್ಷಿ. ಭಾರತದ ಚರಿತ್ರೆಯ ಅಧ್ಯಾಯದಲ್ಲಿ ಒಂದಾದಂತಹ ಈ ದೇವಾಲಯ ನಮ್ಮೆಲ್ಲರ ಹೆಮ್ಮೆ. ಮತ್ತೆ ಸಿಗೋಣ ಮತ್ತೊಂದು ವಿಷಯದೊಂದಿಗೆ.